ಮುಂಬೈ ನೌಕಾನೆಲೆಯಲ್ಲಿಂದು ಐ ಎನ್ ಎಸ್ ಇಂಫಾಲ್ ಯುದ್ಧ ನೌಕೆಯನ್ನು ಭಾರತೀಯ ನೌಕಾಪಡೆಗೆ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸೇರ್ಪಡೆಗೊಳಿಸಿದರು. ಇದರಿಂದ ಭಾರತೀಯ ನೌಕಾಪಡೆಗೆ ಮತ್ತಷ್ಟು ಶಕ್ತಿ ತುಂಬಿದಂತಾಗಿದೆ. ಸ್ವದೇಶಿ ನಿರ್ಮಿತ ಐ ಎನ್ ಎಸ್ ಇಂಫಾಲ್ ಯುದ್ಧ ನೌಕೆಯು ಹಲವು ವಿಶೇಷತೆಗಳನ್ನು ಹೊಂದಿದೆ. ಇದೇ ವೇಳೆ ನೌಕಾಪಡೆಯಿಂದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಗೌರವ ವಂದನೆ ಸ್ವೀಕರಿಸಿದರು.
We proudly present to you the Indian Naval Ship Imphal.
देवियों और सज्जनों, माननीय रक्षा मंत्री अब सभा को संबोधित करेंगे।
साथियों, आई एन एस इंफाल की विशेषताओं
ಈ ವೇಳೆ ರಾಜನಾಥ್ ಸಿಂಗ್, ಇಂಫಾಲ್ ನೌಕೆಯ ಸೇರ್ಪಡೆಯು ಭಾರತದ ರಕ್ಷಣಾ ವಲಯಕ್ಕೆ ಮತ್ತಷ್ಟು ಶಕ್ತಿಯನ್ನು ನೀಡಲಿದ್ದು, ಆತ್ಮನಿರ್ಭರ ಭಾರತದ ಪ್ರತೀಕವಾಗಿದೆ. ಈ ನೌಕೆಯು ವಿಶಾಖಪಟ್ಟಣ, ಮಜಗಾಂವ್, ಸೂರತ್, ಇಂಫಾಲ್ ಭಾಗದಲ್ಲಿ ಸೇನೆಯನ್ನು ಬಲವರ್ಧನೆಗೊಳಿಸಲಿದೆ ಎಂದರು. ಇತ್ತೀಚಿನ ದಿನಗಳಲ್ಲಿ ಜಲಾಂತರ್ಗಾಮಿಗಳ ಸೇವೆ ಅತ್ಯಗತ್ಯವಾಗಿದ್ದು, ಈ ನಿಟ್ಟಿನಲ್ಲಿ ಭಾರತವು ನೌಕಾಪಡೆಗೆ ಹೆಚ್ಚಿನ ಶಕ್ತಿ ತುಂಬುತ್ತಿದೆ. ಕೆಲ ದಿನಗಳ ಹಿಂದೆ ಎಂ ವಿಕೆಎಂ ಪ್ಲೋಟೋ ಮೇಲೆ ನಡೆದ ದಾಳಿಯನ್ನು ಭಾರತವು ಗಂಭೀರವಾಗಿ ಪರಿಗಣಿಸಿದ್ದು, ಹೆಚ್ಚಿನ ತನಿಖೆಯನ್ನು ಕೈಗೊಂಡಿದೆ. ದಾಳಿಯ ಕುರಿತು ಮಾಹಿತಿ ಕಲೆ ಹಾಕುತ್ತಿದ್ದು, ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
इसे बनाया गया है मझगांव डाक शिप बिल्डर्स के द्वारा, जो मुंबई यानी पश्चिमी भारत में है। तो यह कहा जा सकता है कि उत्तर दक्षिण, पूरब पश्चिम, हर जगह का प्रताप आई एन एस इंफाल में शामिल है, जो भारत और अखंडता को दर्शाता है। साथियों, मेरी दृष्टि से आई एन एस इंफाल की सबसे बड़ी विशेषताओं में से एक है उसका पूरी तरह से भारत में ही कंसेप्चुअलाइज्ड, डिजाइन और कंस्ट्रक्टेड होना। आप जब आई एन एस इंफाल के डिफरेंट पार्ट्स पर गौर करेंगे तो आप देखेंगे कि आई एन एस इंफाल पर ब्रह्मोस एयर एयर स्पेस ने ब्रह्मोस मिसाइल इंस्टॉल किया है।
ನೌಕಾದಳದ ಮುಖ್ಯಸ್ಥರಾದ ಅಡ್ಮಿರಲ್ ಆರ್ ಹರಿಕುಮಾರ್, ಭಾರತದ ನೌಕಾದಳದ ಇತಿಹಾಸದಲ್ಲಿ ಭಾರತದ ಈಶಾನ್ಯ ಭಾಗದ ನಗರವೊಂದರ ಹೆಸರನ್ನು ಐಎನ್ಎಸ್ ನೌಕೆಗೆ ನಾಮಕರಣ ಮಾಡಿರುವುದು ವಿಶೇಷ. ಮಣಿಪುರದ ನಾನೂರಕ್ಕೂ ಹೆಚ್ಚು ಯೋಧರ ಸ್ಮರಣಾರ್ಥ ಈ ಹೆಸರನ್ನು ಸೂಚಿಸಲಾಗಿದೆ ಎಂದು ತಿಳಿಸಿದರು.